PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಗಂಡ್ಸೋ ಪಣ್ಸೋ ಇನ್ನೊಂದು ಜನದ ಋಣ ತೀರ್ಸೋ ಕೆಲಸ ಇವ್ರು ಇವ್ರು ಹೋರಾಟ ಮಾಡಿದ್ರು ಅಂತಲೇ ಛಲ ತಗೊಂಡು ನಾವು ಡಿ ಟ್ವೆಂಟಿ ಸಿಕ್ಸ್ ನೀರು ಹರಿಸಿ ನೀರು ತುಂಬಿಸಿದ್ದೀವಿ, ಮುಂದಕ್ಕೂ ಮಾಡ್ತೀವಿ. ಆಮೇಲೆ ಇನ್ನೊಂದು ಕೆಲವು ಎಂಥದ್ದು ಈಗ ಈ ಕಾಮಗಾರಿ ಮಾಡಲಿಲ್ಲ ಅಂತ, ಕಾಮಗಾರಿ ಮಾಡಲಿಲ್ಲ, ಭೂ ಪರಿಹಾರ ರೈತರು ಕೊಡಿಸ್ಲಿಲ್ಲ, ಎಲ್ಲ ಮುಚ್ಕೊಂಡ್ಬಿಡ್ತಾವ್ರೆ ಅಂತ. ರಂಗನಾಥ್ ಅವರು ಒಂದು ಮೀಟ್ರನ್ನು ಒಂದು ಕಿಲೋಮೀಟ್ರನ್ನು ಅಕ್ವಿಷನ್ ಮಾಡಿಸಿ ಕಾಲುವೆನೇ ಮಾಡಿಸಿಲ್ಲ ಅಂದ್ರೆ ಪರಿಹಾರ ಕೊಡೋದೆಲ್ಲಿ ಬಂತು? ನೀವು ಅಧಿಕಾರ ಮಾಡಿದಾಗ ನೀರು ಬರ್ದಲ್ಲಿರೋ ಜಾಗಕ್ಕೆಲ್ಲ ತಗೊಂಡೋಗಿ ಹೊಸೂರು, ಮೋದೂರು, ಆ ಸೊಂಡೆಕೊಪ್ಪತ್ತವೆಲ್ಲ ಕಾಲುವೆ ಮಾಡಿಸಿದ್ರು. ನೀರು ಕುಣಗುಲಿಗೆ ಬರ್ತಾ ಇಲ್ಲ ಸರಿಯಾಗಿ, ಕುಣಗುಲಿಗೆ ಬರ್ತಾ ಇಲ್ಲ ಸರಿಯಾಗಿ. ಸೊಂಡೆಕೊಪ್ಪತ್ತವು ಮೋದೂರ್ತವು ಯಾಕೆ ಮಾಡಿಸಿದ್ರಿ? ನಿಮ್ಗೆ ಯೋಗ್ಯತೆಗೆ ಕಾಂಪನ್ಸೇಷನ್ ಕೊಡ್ಸೋಕ್ಕಾಗಲ್ಲ ಅಂದಮೇಲೆ ಕಾಮಗಾರಿ ಕಾಂಟ್ರಾಕ್ಟ್ರು ಕಿಕ್ ಬ್ಯಾಕ್ ಕೊಡ್ತಾರೆ ಅಂತ ಹೇಳಿ ಮಾಡ್ತಾರೆ ಕಾಮಗಾರಿ. ನೀರು ಇಲ್ಲಿಗೆ ಇಲ್ಲಿಗೆ ಬೇಗೂರು ಕೆರೆಗೆ ಬಿಡ್ಸೋಕ್ಕಾಗಲ್ಲ, ನಾನು ಬಿಡಿಸ್ತೋ ಪೈಪ್ ಹಾಕ್ಸಿ ಬೇಗೂರು ಕೆರೆಗೆ ನಾವು ಬಿಡಿಸ್ತೋ ನೀರ. ಮುಂದಕ್ಕೆ ಯಾಕೆ ಮಾಡಿಸ್ಕೊಂಡು ಹೋದ್ರಿ ನೀವು? ಈ ಶ್ರೀರಂಗರದ್ದು ಕಾಂಟ್ರಾ ಯಾಕೆ ಇಲ್ಲಿ ಬಂದ್ ಮಾಡ್ತಲ್ಲ? ಈಗ ಸ್ಟ್ರೈಕ್ ಇವರೆಲ್ಲ ಸೇರ್ಕೊಂಡು ನಾಗರಾಜನವ್ರು ತುಮಕೂರ್ಗೆ ಹೋಗಿ ಸ್ಟ್ರೈಕ್ ಮಾಡಿದ್ರು, ಲಿಂಕ್ ಕೆನಾಲ್ ಬೇಡ ಅಂತ ಫಸ್ಟು ಒಂದಿನ. ಇಲ್ಲಿ ಸ್ಟ್ರೈಕ್ ಮಾಡ್ಬೇಕು, ಮಾಗಡಿ ಬಿಡ್ಬಾರ್ದು ಅಂತ ಇಲ್ಲಿ ಸ್ಟ್ರೈಕ್ ಮಾಡ್ಬೇಕಾ? ಹಿರೇಕೆರೆ ತಾವು ಮೋಟ್ರು ಪಂಪ್ ಇರುತ್ತೋ ಇಲ್ಲಿ ಸ್ಟ್ರೈಕ್ ಮಾಡ್ಬೇಕಾ, ಇಲ್ಲಿ ಗಲಾಟೆ ಮಾಡ್ಬೇಕಾ? ತುಮಕೂರ್ಗೆ ಹೋಗಿ ಅಲ್ಲಿ ಲಿಂಕ್ ಕೆನಾಲ್ ಕುಣೂರಿಗೆ ಬಂದು ಅಲ್ಲಿ ನಾರಳ್ಳಿ ತಾವು ಬತ್ತಲ್ಲ ಪೈಪ್ ಅಲ್ಲಿ ಸ್ಟ್ರೈಕ್ ಮಾಡ್ಬೇಕಾ ನೀವು ಮಾಗಡಿ ಬಿಡ್ಬೇಡಿ ಅಂತ? ನೀವು ಉತ್ತಮರು ತಾಲೂಕಿನ ಜನ ನಿಮ್ಗೆ ಓಟ್ ಹಾಕೋರೆ ಗೆಲ್ಸ್ಬೇಕಾದ್ರೆ ನೀವು ಇಲ್ಲಿ ಬಂದು ಇಲ್ಲಿ ಎಂಥದ್ದು ಇಲ್ಲಿ ಹಿರೇಕೆರೆ ಮಾಗಡಿಗೆ ಹೋಗೋ ನೀರು ಇಲ್ಲಿ ಕಿತ್ತಾಕೋದು ಪತ್ತಾಕೋದು ಇಲ್ಲಿ ಹೋರಾಟ ಮಾಡೋದು ಕುಣಗುಲ್ ಜನ ಕರ್ಕೊಂಡೋಗಿ. ಎಂ ಟಿ ಕೃಷ್ಣಪ್ಪ ಅಲ್ಲಿ ಮುಚ್ಚಿಸ್ತಾನೆ ತೆಗೆದಿರೋ ಕಾಲುವೆನ ಐದು ಸಾವಿರ ಜನ ಎಂಟು ಸಾವಿರ ಜನ ಎಡೆಮಟ್ಟೆ ಅಂತೇಳಿ ಕುಣಗುಲಿಗೆ ಬರ್ದಂಗೆ ಅವ್ನು ಅಲ್ಲಿ ತಡಿತಾವನೆ. ನೀವು ಮಾಗಡಿಗೆ ಹೋಗೋದಂಗೆ ಇಲ್ಲಿ ತಡಿಬೇಕು, ಅಲ್ಲೆಲ್ಲ ತಡೆಯೋದು. ಹಿಂಗಾಗಿ ವ್ಯವಸ್ಥೆ ಏನಾಗಿದೆ ನಮಗೂ ಹೇಳಕ್ ನಾಚಿಕೆ ಆಯ್ತದೆ. ಇಂಥವ್ರಿಗೆಲ್ಲ ಜನ ಅಧಿಕಾರ ಕೊಟ್ಟು ಆಡಳಿತ ಮಾಡಿಸಿದ್ರು. ಇವರು ಜನಕ್ಕೆ ಬರೇ ಸುಳ್ಳು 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 ಹೇಳಿ ಏನಾಗಿದೆ, ಹೇಮಾವತಿ ಕುಡಿಯೋ ನೀರು ವಿಚಾರ, ರೈತರ ವಿಚಾರ ಆಗಿಲ್ಲ, ಎಲೆಕ್ಷನ್ ವಿಚಾರ, ಓಟಿನ ವಿಚಾರ, ಜೀವನ ಏನು ದಿನ ಕಳೆಯೋ ವಿಚಾರ ಆಗೋದು. ಇಪ್ಪತ್ತು ವರ್ಷ ನಮಗೂ ಸಾಕಾಗಿ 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 ಆಗದೆ ನಮಗೂ ತಿಳುವಳಿಕೆ ಕಡಿಮೆ ಇದೆ. ಯಾಕಂದ್ರೆ ನಾವು ಇವ್ರ ಜೊತೆ ಬೆಳೆದವರಲ್ಲ, ಇವರು ಇವ್ರ ಜೊತೆ ಇರೋದು, ಇವ್ರು ಎಲೆಕ್ಷನ್ ಮಾಡಿದವರು. ಡಿ ಕೆ ಸುರೇಶ್ ಅವ್ರು ಬಂದ್ಮೇಲೆ ನೀರಾವರಿ ಏನು ಎತ್ತ ಎಷ್ಟ್ ನೀರು ಬರ್ತದೆ, ಬರ್ತದ ಬರಲ್ವಾ ಅಂತ ಗಮನಕ್ಕೆ ಬಂದಿದ್ದು ನಮಗೂ. ಹಂಗಾಗಿ ಆ ಇದು ಇದು ಕೆರೆ ಮೊದಲು ನಾವು ಈ ನೀರು ಬಂದ್ಮೇಲೆ ಅಲ್ಲಿ ಕಾಲುವೆ ಮಾಡಿಸೋದು ಇನ್ನೊಂದು ಮಾಡ್ಸೋಕೆ ಅದಕ್ಕೂ ಈಗ ಸಂಸದರು ಮಾನ್ಯ ನಮ್ಮ ಡಿ ಕೆ ಸುರೇಶ್ ಅವರು, ರಂಗನಾಥ್ ಅವರು ಇನ್ನೂರ ನಲ್ವತ್ತನೇ ಕಿಲೋಮೀಟರ್ವರೆಗೂ ನಿಮ್ಗೆ ಹೇಳಕ್ ಬಯಸ್ತೀನಿ, ಇನ್ನೂರ ನಲ್ವತ್ತನೇ ಕಿಲೋಮೀಟರ್ವರೆಗೂ ಭೂ ಪರಿಹಾರ ಮತ್ತು ಕಾಮಗಾರಿಗೆ ನೂರ ನಲ್ವತ್ತೆಂಟು ಕೋಟಿ ರೂಪಾಯಿ ಡಿ ಪಿ ಆರ್ ರೆಡಿ ಮಾಡಿಸಿದ್ದಾರೆ. ನೀವು ಮೊದಲು ಡಿ ಪಿ ಆರ್ ಮಾಡಿಸಿ ಆ ಕಾಲುವೆ ಬರ್ದಲೇ ಇದ್ದಂಗೆ ಮಾಡ್ಬೇಕಾ, ನೀರು ಇಲ್ಲಿಗೆ ಬರೋದು ಮಾಡ್ಬೇಕಾ, ನೀವೇ ತೀರ್ಮಾನ ತಗೊಳ್ಳಿ, ನೀವೇ ನಮ್ಮ ಬರ್ಬೇಕಾ ಬೇಡವಾ ಅಂತ.
ಎರಡನೇದು ಕೊನೆದು ನಮ್ಮ ಕುಣಿಗಲ್ ಕೆರೆ ನೀರು. ಕುಣಿಗಲ್ ಕೆರೆಗೆ ಬೈಲಿಗೆ ನೀರು ಬಿಡಲಿಲ್ಲ, ಬೈಲಿಗೆ ನೀರು ಬಿಡಲಿಲ್ಲ ಅಂತ ಹೇಳ್ತೀವಿ. ಈಗ ಸುಮಾರು ಆರು ತಿಂಗಳು ನೀರು ಏನು ಮಳೆಗಾಲ ಇಪ್ಪತ್ತೆರಡರಲ್ಲಿ ಮಳೆಗಾಲ ಜಾಸ್ತಿ ಆದ ಸಂದರ್ಭದಲ್ಲಿ ನೀರು ಕೊಚ್ಕೊಂಡು ಹೋಯ್ತು. ಅದಾದ್ಮೇಲೆ ನೀರು ಎರಡು ತೂಬು ಎತ್ತಿಲ್ಲ, ಬಂದ್ ಮಾಡಾರೆ. ಫುಲ್ ಪೂರಾ ತುಂಬ ಕೆರೆ ಇದ್ದು ಬೈಲಿಗೆ ನೀರು ಬಿಡದಲ್ಲ. ಇವತ್ತು ಕಾಲು ಕೆರೆಗಿನ್ನ ಕಡಿಮೆ ಇದೆ. ಬರೀ ಕುಡಿಯೋ ನೀರಿಗೋಸ್ಕರ ಖಾಲಿ ಆಗತ್ತೆ ನೀರು. ನೀರು ಗ್ಯಾರಂಟಿ ಸೋರ್ಸೇ ಇಲ್ಲ ನಮಗೆ. ಕಂಟಿನ್ಯೂಸ್ ಆಗಿ ಬರಲ್ಲ. ಬರೋದಕ್ಕೆ ಮುಂಚೆ ನೀವು ತೂಬೇಕ್ ಬಿಟ್ಬಿಟ್ರೆ ಕುಡಿಯೋ ನೀರಿಗೆ ಕುಣಿಗಲ್ದಾಗ ಕುಡಿಯೋ ನೀರಿಗೆ ಎಲ್ಲಿಂದ ತರ್ತೀರಿ? ಮುಕ್ಕಾಲು ಕೆರೆ ಖಾಲಿ ಆಗದೆ ಎಲ್ಲಿ ಖಾಲಿ ಆಯಿತು? ಏನೋ ನೀವೇನೋ ಮೀಡಿಯಾ ಏನೋ ಪರ್ ಲೀಟ್ರು ಪರ್ ಪರ್ಸನ್ ನೂರ ಮೂವತ್ತೈದು ಲೀಟ್ರು ಅದೆಷ್ಟೋ ಕ್ಯೂಬಿಕ್ ಕೋಟಿ ಲೀಟ್ರು ಎಲ್ಲ ಹೇಳಿದ್ರಿ. ನೀರು ಸೋರ್ಸು ಕನ್ ಪರ್ಮನೆಂಟ್ ಆಗಿ ಬರೋದಾದಾಗ ಬೈಲಿಗೆ ಬಿಡೋದು ಯೋಚನೆ ಮಾಡ್ಬೋದು, ಅದೇನು ಬಿಡಬಾರ್ದು ಅಂತ ಏನಿಲ್ಲ. ನೀರು ನಿಮ್ಗೆ ಶಾಶ್ವತ ಕಂಟಿನ್ಯೂಸ್ ಆಗಿ ಬರ್ತದೆ. ನಮ್ಮ ನೀರು ಖಾಲಿ ಆದ ತಕ್ಷಣ ಭಾರತ್ ತರ ತಾಕತ್ತದೆ ಅಂತ ನಾವು ಹೇಳಿದಾಗ ಹೇಮಾವತಿ ಕಾಲುವೆಯಿಂದ ನೀರು ಬೈಲಿಗೂ ಎತ್ಸ್ಬೋದು ಒಂದು ಅರ್ಧನ, ಇನ್ನು ಅರ್ಧ ರಿಸರ್ವ್ ತಗೊಂಡೋಗ್ಬಿಡ್ತಾವ್ರೆ ಅಂತ ಒಂದು. ಈಗ ಏನು ಲಿಂಕ್ ಕೆನಾಲ್ ಮಾಡ್ತಾವ್ರೆ, ಆ link canal D twenty six ಹೋಗ್ತಾ ಇಲ್ಲ, ಅದರಿಂದ ಯಾವುದೇ ಉಪಯೋಗ ಇಲ್ಲ. ಡಿ ಟ್ವೆಂಟಿ ಸಿಕ್ಸ್ ಮುಂದಕ್ಕೆ ಬಿಟ್ಟು ಮುಂದಕ್ಕೆ ಬರ್ತಾ ಇದೆ ಅಂತ ಒಂದು. ಆಮೇಲೆ ಇನ್ನೂರ ನಲವತ್ತನೇ ಕಿಲೋಮೀಟರ್ವರೆಗೂ ಕಾಲುವೆ ಆಗಬೇಕು. ಹಾಲಿ ಶಾಸಕರು ಒಂದು ಕಿಲೋಮೀಟರ್ ಒಂದು ಒಂದು ಮೀಟ್ರ್ ಕಾಲುವೆ ಮಾಡಿಸಿಲ್ಲ, ಮತ್ತೆ ಪರಿಹಾರನೂ ಕೊಡ್ಸಿಲ್ಲ ಅಂತ ಒಂದು. ಕುಣಿಗಲ್ ಕೆರೆ ನೀರನ್ನ ಬೈಲಿಗೆ ಅಚ್ಚುಕಟ್ಟಿಗೆ ಬಿಡ್ತಾ ಇಲ್ಲ ಅಂತ ಒಂದು ನಾಲ್ಕು ಪಾಯಿಂಟ್ ಹೇಳಿ ಜನಾಂದೋಲನ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ನೀರು ತೊಂದರೆ ಆಯ್ತಾ ಇದೆ ಅಂತ ಹೇಳಕ್ಕೆ ಪ್ರಯತ್ನ ಪಟ್ಟು ಹೇಳಿದ್ರಿ.